ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸಕಲ ಜನ ಸಂಮೋಹನ ಪುರುಷ ವಶೀಕರಣದ ಲಾಭವನ್ನು ನೀಡುವ 5ನೆಯ ಶ್ಲೋಕಕ್ಕೆ ಸ್ವಾಗತ. ಶಂಕರಾಚಾರ್ಯರು ಈ ಶ್ಲೋಕದಲ್ಲಿ ಬೇಡಿದ್ದನ್ನು ಕೊಡುವ ಪಾದಗಳ ಸುಂದರ ವರ್ಣನೆಯನ್ನು ಮತ್ತೊಮ್ಮೆ ಮಾಡಿದ್ದಾರೆ.
ಹರಿಸ್ತ್ವಾಮಾರಾಧ್ಯ ಪ್ರಣತಜನ ಸೌಭಾಗ್ಯಜನನೀಂ ಪುರಾ ನಾರೀ ಭೂತ್ವಾ ಪುರರಿಪುಮಪಿ ಕ್ಷೋಭಮನಯತ್ ಸ್ಮರೋಪಿ ತ್ವಾಂ ನತ್ವಾ ರತಿನಯನಲೇಹ್ಯೇನ ವಪುಷಾ ಮುನೀನಾಮಪ್ಯಂತಃ ಪ್ರಭವತಿ ಹಿ ಮೋಹಾಯ ಮಹತಾಂ.
ಎಲೈ ದೇವಿ, ಹಿಂದೆ ಭಗವಾನ್ ಮಹಾವಿಷ್ಣುವು ಮೂರು ಮೂರು ಲೋಕಗಳಿಗೆ ತಾಯಿಯಾದ ನಿನ್ನನ್ನು ಪೂಜಿಸಿ ಸ್ತ್ರೀ ರೂಪ ತಳೆದು ತ್ರಿಪುರಾರಿಯಾದ ಶಿವನಿಗೂ ಕೂಡ ಮನಸ್ಸು ಕಲಕಿದನು. ಇದನ್ನು ಮೋಹಿನಿ ಅವತಾರದಲ್ಲಿ ಹೇಳಲಾಗುತ್ತದೆ. ಕಾಮದೇವನು ನಿನ್ನನ್ನು ನಮಿಸಿ ರತಿಯ ಕಂಗಳಿಗೆ ಹಬ್ಬವಾದ ತನ್ನ ಶರೀರದಿಂದ ಮುನಿಗಳ ಮನಸ್ಸನ್ನೂ ಕೂಡ ವಿಚಲಿಸಬಲ್ಲವನಾದನು ಅಲ್ಲವೇ? ಈ ಶ್ಲೋಕವನ್ನು ಫಲಾಪೇಕ್ಷೆಯಿಂದ ಜಪಿಸಲು ಬಯಸುವವರು ಇಲ್ಲಿ ತೋರಿಸಿರುವ ಯಂತ್ರವನ್ನು ತಾಮ್ರದ ತಗಡಿನಲ್ಲಿ ಬರೆಸಬೇಕು. ಯಂತ್ರವನ್ನು ಗಮನಿಸಿ. ಯಂತ್ರ ಚಚ್ಚೌಕಾಕಾರದಲ್ಲಿದ್ದು ಅದರ 4 ಮೂಲೆಗಳಲ್ಲಿ ವಿಶಿಷ್ಟವಾಗಿ 8 ತ್ರಿಶೂಲಗಳನ್ನು ತೋರಿಸಲಾಗಿದೆ. ಹಲವು ಬೀಜಾಕ್ಷರ ಮಂತ್ರಗಳಿವೆ. ಕೇಂದ್ರದಲ್ಲಿ, ಆ ಚೌಕದ ಕೇಂದ್ರದಲ್ಲಿ ಠಂ ಎಂಬ ಬೀಜಾಕ್ಷರ ಮಂತ್ರವಿದ್ದು ಮೇಲೆ ಲಂ ಎಂಬ ಬೀಜಾಕ್ಷರ ಮಂತ್ರವಿದೆ. ಅಲ್ಲಿಂದ ಪ್ರದಕ್ಷಿಣಾಕಾರವಾಗಿ ಗಮನಿಸಿದರೆ ಬಲ ಮೂಲೆಯಲ್ಲಿ ರಂ, ಹಂ, ಶಂ, ವಂ, ಯಂ, ಸಂ, ಶಂ ಎಂಬ ಬೀಜಾಕ್ಷರ ಮಂತ್ರಗಳಿವೆ. ಈ ಯಂತ್ರವನ್ನು ತಾಮ್ರದ ತಗಡಿನಲ್ಲಿ ಬರೆದು ವಾಯುವ್ಯ ದಿಕ್ಕಿಗೆ ಎದುರಾಗಿ 8 ದಿನಗಳು ಪೂಜಿಸಿ. ನೆನಪಿರಲಿ, ಮೊದಲಿಗೆ ಶ್ಲೋಕವು ನಿಮಗೆ ಚೆನ್ನಾಗಿ ಅರ್ಥವಾಗಿರಬೇಕು. ಈ ಕಾರಣದಿಂದಾಗಿಯೇ ವಿಶೇಷವಾಗಿ ಶ್ಲೋಕದ ವಿಸ್ತಾರ ಅರ್ಥವನ್ನು ನೀಡುವಂತಹ ಪ್ರತ್ಯೇಕ ವಿಡಿಯೋವೊಂದರ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಲಾಗಿದೆ. ಅದನ್ನು ಬಳಸಿಕೊಂಡು ಶ್ಲೋಕವನ್ನು ಇನ್ನಷ್ಟು ಆಳವಾಗಿ ಪದಶಃ ಅರ್ಥ ಮಾಡಿಕೊಳ್ಳಿ. ನಂತರ ಈ ಯಂತ್ರವನ್ನು ತಾಮ್ರದ ತಗಡಿನಲ್ಲಿ ಬರೆಸಬೇಕು. ಈ ಯಂತ್ರವನ್ನು 8 ದಿನಗಳವರೆಗೆ ದಿನಕ್ಕೆ 2000 ಬಾರಿ ಶ್ಲೋಕವನ್ನು ಜಪಿಸಬೇಕು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರವನ್ನು ತಾಮ್ರದ ತಗಡಿನಲ್ಲಿ ಬರೆಸಿರಬೇಕು. ವಾಯುವ್ಯ ದಿಕ್ಕಿಗೆ ಎದುರಾಗಿ ಕುಳಿತು 8 ದಿನಗಳು ಪೂಜೆ ನಡೆಸಬೇಕು. ಪೂಜಾ ಸಂದರ್ಭದಲ್ಲಿ ಬಳಸುವಂತಹ ಅಂಗನ್ಯಾಸ ಕರನ್ಯಾಸಗಳ ಮಂತ್ರಗಳನ್ನು ಮತ್ತೊಂದು ಪೂಜಾವಿಧಿ ಎಂಬ ವಿಡಿಯೋದಲ್ಲಿ ನೀಡಲಾಗಿದೆ. ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತದೆ. ಪ್ರತಿನಿತ್ಯವೂ 2000 ಬಾರಿ ಜಪಿಸಬೇಕು. ನೈವೇದ್ಯವಾಗಿ ಪಾಯಸವನ್ನು ಉಪಯೋಗಿಸಬೇಕು. ನಿಷ್ಠೆಯಿಂದ, ಶ್ರದ್ಧೆ, ನಂಬಿಕೆಗಳಿಂದ ಮಾಡಿದವರಿಗೆ ಪುರುಷರ ವಶೀಕರಣ ಹಾಗೂ ಸಕಲ ಜನ ಸಂಮೋಹನವೇ ಫಲವಾಗಿರುತ್ತದೆ. ಫಲಾಪೇಕ್ಷೆ ಹೊಂದಿರುವವರು ಕೆಲವೊಂದು ಸಲಹೆ ಸೂಚನೆಗಳನ್ನು ಗಮನಿಸಬೇಕಾಗುತ್ತದೆ. ಆ ಸಲಹೆ ಸೂಚನೆಗಳನ್ನು ಪ್ರತ್ಯೇಕ ವಿಡಿಯೋವೊಂದರಲ್ಲಿ ನೀಡಲಾಗಿದೆ. ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತದೆ. ಅದನ್ನು ಸಹೃದಯರು ಬಳಸಿಕೊಳ್ಳಬಹುದು. ಯೋಗ್ಯವಾದ ರೀತಿಯಿಂದ ನಿಷ್ಠೆ, ಶ್ರದ್ಧೆ, ನಂಬಿಕೆಗಳಿಂದ ಜಪವನ್ನು ಬಿಡದೆ ಕಟ್ಟುನಿಟ್ಟಾಗಿ ಮಾಡುವುದರಿಂದ ಖಂಡಿತವಾಗಿಯೂ ಫಲ ಲಭಿಸುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.